Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಮಾಡೋದಕ್ಕೆ ತುಂಬಾ ಬೋರ್ ಆಗ್ತಿದೆ ಫ್ರೆಂಡ್ಸ್. ಯಾಕೆ ಅಂತ ಅಂತಂದರೆ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ನಂದು ಒಂದು ವಾಚಿಂಗ್ ಅವರ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು ತುಂಬಾ ಕಡಿಮೆ ಬರ್ತಿರೋದ್ರಿಂದ ಯಾವುದೇ ವಿಡಿಯೋ ಮಾಡೋದಕ್ಕೂ ತುಂಬಾ ಬೇಜಾರು ಅನಿಸ್ತಿದೆ. ಸೊ ಸ್ವಲ್ಪ ದಿವಸ ವಿಡಿಯೋ ಮಾಡೋದೇ ಬೇಡ ಅಂತ ಒಂದೊಂದು ಟೈಮ್ ಎಷ್ಟೋ ಸಾರಿ ಅಂದ್ಕೊಳ್ತಾ ಇರ್ತೀನಿ. ಬಟ್ ಮನಸ್ಸು ಇಲ್ಲ ಪರವಾಗಿಲ್ಲ, ಏನೇ ಆಗಲಿ ಮತ್ತೆ ಮಾಡೋಣ ಅಂತ ಅನ್ನೋ ಒಂದು ಇದು ಬರುತ್ತೆ. ಸೊ ಹಾಗಾಗಿ ಜಸ್ಟ್ ಇದು ಒಂದು ನನ್ನ ಸ್ಯಾಟರ್ಡೆ ಲಾಗು ಮತ್ತು ಸಂಡೇ ಲಾಗ್ ಮಿಕ್ಸಿಂಗ್ ಮಾಡಿ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಸೊ ನನಗೆ ಈ ಮಂತ್ ಗ್ರಾಸರಿ ಐಟಮ್ಸು ತುಂಬಾ ಕಡಿಮೆ ಬಜೆಟಲ್ಲಿ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಹೋದಾಗಲ ತುಂಬಾ ಜಾಸ್ತಿ ಆಗೋಯಿತು ಬಜೆಟ್ ಅಂತ, ನಾನು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಆಗೋಯಿತು. ಸೊ ನಾನು ಎಕ್ಸ್ಟ್ರಾ ಏನು ದಿನಸಿ ಐಟಮ್ಸ್ ಎಲ್ಲ ಏನು ತೊಗೊಂಡು ಬಂದಿರಲಿಲ್ಲ. ಜಸ್ಟು ಈ ಮನೆಗೆ ಬೇಕಾದಂಥ ಕೆಲವೊಂದು ಗ್ರಾಸರಿ ಐಟಮ್ಸು ಅಂತ ಅಂದರೆ ಈ ಡೈಲಿ ಯೂಸ್ ಮಾಡ್ತಕ್ಕಂಥ ಪೇಸ್ಟ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಸೋಪು, ಈ ಥರದಕ್ಕೆಲ್ಲ ಸ್ವಲ್ಪ ಜಾಸ್ತಿನೇ ಆಯಿತು. ಹಾಗಾಗಿ ಒಂದು five five thou five and half thousand ಬಿಲ್ಲೇ ಆಗೋಯಿತು. ಸೊ ನಂತರ ಆಯಿಲ್ಲು ಆ ಥರ ಎಲ್ಲ ಏನೂ ತೊಗೊಂಡೇ ಇರಲಿಲ್ಲ. ಸೊ ನೋಡಿ, ಇಷ್ಟು ಐಟಮ್ಸ್ಗೆ ಸುಮಾರು ಒಂದು ಐದರಿಂದ ಐದೂವರೆ ಸಾವಿರ ಅಮೌಂಟ್ ಆಯಿತು. ಕೆಲವೊಂದು ಐಟಮ್ಸ್ ಎಲ್ಲ ಸ್ಕಿಪ್ ಮಾಡಿದ್ದೀನಿ, ಬಟ್ ಆದ್ರೂ ಅಷ್ಟೊಂದು ಮಂತ್ಲಿ ಬೇಕೇ ಆಗುತ್ತೆ ಅಂತ ಅನಿಸುತ್ತೆ. ಸೊ ಕೆಲವೊಂದು ಸರಿ ಡೀಟೇಲಾಗಿ ತೋರಿಸೋಣ ಅಂದ್ಕೊತೀನಿ. ಕೆಲವೊಂದು ಟೈಮಲ್ಲಿ ನಾನು ಮಂತ್ಲಿ ಮಂತ್ಲಿ ನಾನು ಶಾಪಿಂಗ್ ಮಾಡೋದ್ರಿಂದ ಐಟಮ್ಸು ಏನೇನು ತೊಗೊಂಡಿರ್ತೀನಿ ಸ್ವಲ್ಪ ಎಕ್ಸ್ಟ್ರಾ ಆಗಿರುತ್ತೆ, ಸ್ವಲ್ಪ ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ನಾನು ಪರ್ಟಿಕ್ಯುಲರಾಗಿ ನಾನು ಅಷ್ಟೇ ತೊಗೊಳ್ತೀನಿ ಅಂತಲೂ ಏನೂ ಇರೋದಿಲ್ಲ. ಸೊ ಸ್ವಲ್ಪ ವೇರಿಯೇಷನ್ಸು ಸಹ ಆಗ್ತಾ ಇರುತ್ತೆ. ಇಲ್ಲಿ ಕೆಲವೊಂದು ಟೈಮು ಕಡಿಮೆ ದಿನಸಿ ಐಟಮ್ ತೊಗೊಳ್ಬೇಕು ಅಂತ ಹೇಳಿ ಹೋದಾಗ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸು ತೊಗೊಂಬಿಟ್ಟಿರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಅಮೌಂಟು ಸಹ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಎಷ್ಟೋ ಸಾರಿ ಅಂದ್ಕೊಳ್ತೀನಿ ಜಸ್ಟ್ ಕಡಿಮೆ ಪ್ರ ಅಂತ ಶಾಪಿಂಗ್ ಮಾಡೋಣ, ಗ್ರಾಸರಿ ಐಟಮ್ಸ್ ತೊಗೊಂಡು ಬರೋಣ ಅಂತ ಎಷ್ಟೋ ಸರಿ ಅಂದ್ಕೊಳ್ತೀನಿ. ಬಟ್ ಆ ಥರ ಆಗೋದೇ ಇಲ್ಲ. ಮಂತ್ಲಿ ಬೇಕೇ ಬೇಕಾಗುತ್ತೆ, ಎಕ್ಸ್ಟ್ರಾ ಐಟಮ್ಸ್ ಆಗಿ ಆಗೇ ಆಗುತ್ತೆ. ಸೊ ಈ ಶಾಂಪೂ ಮತ್ತು ಈ ಲಿಕ್ವಿಡ್ಸ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ದು ಮತ್ತು ಪಾತ್ರೆ ತೊಳೆಯುವಂಥ ಡಿಶ್ ವಾಶ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಜಾಸ್ತಿನೇ ನಮಗೆ ಖರ್ಚಾಗುತ್ತೆ ಮನೆಯಲ್ಲಿ. ಸೊ ಹಾಗಾಗಿ ಅದೇ ಸ್ವಲ್ಪ ಈ ಸರಿ ಸ್ವಲ್ಪ ಜಾಸ್ತಿ ಪರ್ಚೇಸಿಂಗ್ ಮಾಡಿದ್ದೆ. ಸೊ ಎಕ್ಸ್ಟ್ರಾ ಐಟಮ್ಸು ಬೇಳೆ ಆಗಿರ್ಬೋದು, ಈ ಥರ ಐಟಮ್ಸ್ನೆಲ್ಲ ನಾನು ತೊಗೊಂಡು ಬಂದಿರಲಿಲ್ಲ, ಯಾಕೆಂದರೆ ಆಲ್ರೆಡಿ ಮನೆಯಲ್ಲೇ ಇತ್ತು. ನಾನು ಎಲ್ಲಿ ಮಂತ್ಲಿ ಮಂತ್ಲಿ ನಾನು ಶಾಪಿಂಗ್ ಮಾಡೋದ್ರಿಂದ ಸ್ವಲ್ಪ ಐಟಮ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನನಗೇನು ಬೇಕೋ ಆ ಐಟಮ್ಸ್ ಮಾತ್ರ ತೊಗೊಂಡು ಬಂದಿದ್ದೆ. ಸೊ ಸಂಡೇ ಇವತ್ತಾಗಿರೋದ್ರಿಂದ ಮಗನಿಗೆ ಟೆಸ್ಟು ಇತ್ತು ನಾಳೆ ಮಂಡೇ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಹಸ್ಬೆಂಡು ಪ್ರಿಪೇರ್ ಮಾಡ್ತಿದ್ರು. ಇವನು ಇಲ್ಲಿ ಆಟಾಡ್ಕೊಂಡು ಕುಂತಿದ್ದ.
ಸೊ ಸಂಡೇ ಆಗಿದ್ದರಿಂದ ಒಂದು ಫಂಕ್ಷನ್ನು ಅಟೆಂಡ್ ಮಾಡೋದಿತ್ತು. ಸೊ ಹಾಗಾಗಿ ನಾನು ಈ ರೀತಿ ರೆಡಿ ಆಗಿದ್ದೆ. ಸೊ ಸಿಂಪಲ್ಲಾಗಿ ಒಂದು ಗೌನ್ ಟೈಪಲ್ಲಿ ನಾನು ಈ ಥರ ರೆಡಿ ಆಗಿದ್ದೆ. ಗ್ರೀನ್ ಕಲರ್ ಡ್ರೆಸ್ಸು. ಸೊ ತುಂಬ ಚೆನ್ನಾಗೂ ಇತ್ತು ಈ ಒಂದು ಡ್ರೆಸ್ಸು. ಮತ್ತು ಅದಕ್ಕೆ ಜೇಡಾದ ಒಂದು ಸರ ಹಾಕ್ಕೊಂಡಿದ್ದೆ, ಮತ್ತು ನಾಗರ ಪೆಂಡೆಂಟ್ ಇರ್ತಕ್ಕಂಥದ್ದೊಂದು ಸರ ಹಾಕ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು. ವೇಲ್ ಮಾತ್ರ ತುಂಬ ರಿಚ್ ಆಗಿತ್ತು ಕೂಡ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡ್ತಿದ್ದೀರಲ್ಲ. ಸೊ ಈ ನಾನು ಕೆಲವೊಂದು ಟೈಮು ತುಂಬ ದೂರ ಟ್ರಾವೆಲ್ ಮಾಡಿ ಫಂಕ್ಷನ್ಗೆ ಹೋಗಬೇಕು ಅಂದರೆ ಅಂಥದ್ದು ಫಂಕ್ಷನ್ಸ್ಗೆಲ್ಲ ಆದಷ್ಟು ನಾನು ಚೂಡಿದಾರ ಆ ಥರನೇ ವೇರ್ ಮಾಡ್ತೀನಿ. ಸೊ ಈ ಥರ ಲಾಂಗ್ ಗೌನ್ಸು ಆ ಥರ ಟೈಪಲ್ಲಿ ಯೂಸ್ ಮಾಡ್ತೀನಿ. ತುಂಬ ಹತ್ತಿರ ನಿಯರ್ ಬೈ ಏನಾದರೂ ಇತ್ತು ಅಂದರೆ ಆದಷ್ಟು ಸ್ಯಾರೀಸ್ನ ವೇರ್ ಮಾಡ್ತೀನಿ. ನಾನು ಯೂಶ್ವಲಿ ಫಂಕ್ಷನ್ಸ್ಗೆಲ್ಲ ಟ್ರೆಡಿಷ್ನಲ್ ಆಗಿರ್ತಕ್ಕಂಥ ಡ್ರೆಸ್ಸಸ್ನೇ ಹಾಕ್ಕೊಳ್ತೀನಿ. ಕೆಲವರೆಲ್ಲ ಸ್ಯಾರೀಸು ಹಾಕೊಳ್ಳೋದಕ್ಕೆ ತುಂಬ ಬೋರ್ ಅಂತ ಹೇಳ್ತಾರೆ. ಸೊ ಈಗಿನ ಒಂದು ಜನ್ರೇಷನಲ್ಲಿ ತುಂಬ ಸ್ಯಾರೀಸು ಕಲೆಕ್ಷನ್ಸ್ ಎಲ್ಲ ಬರ್ತಿರ್ತದೆ, ಮತ್ತು ತುಂಬ ಚೆನ್ನಾಗಿ ಬ್ಲೌಸಸ್ ಎಲ್ಲ ಡಿಸೈನ್ಸ್ ಎಲ್ಲ ವೇರ್ ಮಾಡ್ತಿರ್ತಾರೆ. ಸೊ ಯೂಶ್ವಲಿ ಕೆಲವೊಂದೆಲ್ಲ ಫಂಕ್ಷನ್ಸ್ಗೆಲ್ಲ ಆ ಥರ ವೇರ್ ಮಾಡಿದಾಗ ತುಂಬಾ ಚೆನ್ನಾಗೂ ಇರುತ್ತೆ. ತುಂಬಾ ಒಂದು ಆ ಒಂದು ಫಂಕ್ಷನ್ಸ್ಗೆ ಬೇರೆ ಥರನೇ ಒಂದು ಲುಕ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಮನೆಗೆ ಒಂದು ಗುರುಪ್ರವೇಶಕ್ಕೆ ಅಂತ ಹೇಳಿ ಬಂದಿದ್ದು. ಸೊ ನಮ್ಮ ರಿಲೇಟಿವ್ ಮನೆ ಗುರುಪ್ರವೇಶ. ಸೊ ತುಂಬ ಚೆನ್ನಾಗಿ ಕಟ್ಟಿದರು ಮನೆ, ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ರು. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಬಂದು ನನಗೆ ಬೇರೆ ಕೆಲಸನೇ ಇತ್ತು. ಸೊ ನೋಡ್ತಿದ್ದೀರಲ್ಲ ಮನೆಯೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳಿ. ಸಾಕು, ಇಷ್ಟು ಒಂದು ನಾಲ್ಕು ಜನ ಇರೋವಂಥ ಮೆಂಬರ್ಸ್ಗೆ ಈ ಒಂದು ಮನೆ ಸಾಕು ಅಂತಲೇ ಹೇಳ್ಬೋದು. ಸೊ ಫಂಕ್ಷನಲ್ಲಿ ನನ್ನ ತಮ್ಮನ ಮಗಳು ಬಂದಿದ್ಲು. ಅವಳನ್ನ ಎತ್ಕೊಂಡು ಅವಳು ಸ್ವಲ್ಪ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವಳನ್ನ ಎತ್ಕೊಂಡು ಅವಳ ಜೊತೆ ಫೋಟೋ ವೀಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ಎಲ್ಲ ನಾನು ತೊಗೊಳ್ತಾ ಇದ್ದೆ. ಸೊ ಅಪರೂಪಕ್ಕೆ ಸಿಕ್ಕೋದು, ಹಾಗಾಗಿ ಅವಳನ್ನ ಸಿಕ್ಕಿದ್ರೆ ಸಾಕು, ಅವಳನ್ನ ಎತ್ಕೊಂಡು ಅವಳನ್ನ ಮುದ್ದಾಡೋದೇ ಒಂದು ಚೆನ್ನಾಗಿರುತ್ತೆ. ಸೊ
ಆಯ್ತು ಆಯ್ತು ಆಯ್ತು. ಇಲ್ಲಿ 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 ಚಿನ್ನ ಇತ್ತ ತನುಷ್, ಇಲ್ಲಿ ತನುಷ್ ಏನಲ್ಲಿ ನೋಡು, ನೋಡ್ತಾ ನೋಡಲಿ. ಹ್ಮ್ ಇಲ್ಲಿ ಟನ್ ಟನ್ ಅನ್ಸು. ಇಲ್ಲಿ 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 ಮುಟ್ಟು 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 ಮುಟ್ಟು. ಚಿಕ್ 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 ಚಿಕ್.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಒಂದು ಸ್ಯಾರಿ ಕುಚ್ಚು ಕಟ್ಟೋದಿತ್ತು. ಸೊ ಇದೊಂದು ಸ್ಯಾರಿನ ಇವತ್ತೇ ಕೊಡ್ ಅಂದರೆ ಸಂಡೇ ಈವ್ನಿಂಗೇ ಕೊಡಬೇಕಿತ್ತು. ಸೊ ಸುಮಾರು ಒಂದು ಫೈವ್ ಓ ಕ್ಲಾಕಿಗೆ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಆ ಒಂದು ಸ್ಯಾರಿ ಕುಚ್ಚನ್ನ ಕಟ್ಟಿ ಕೊಡೋಣ ಅಂತ ಹೇಳಿ ಕುಚ್ಚನ್ನ ಕಟ್ಟಿ ಕೊಟ್ಟೆ. ಸೊ ಸಂಡೇ ಆದ್ರೂ ಸ್ವಲ್ಪ ಕೆಲಸ ಜಾಸ್ತಿ ಇದ್ದೇ ಇರುತ್ತೆ. ಪ್ರತಿ ಟೈಮು ಸಂಡೇ ನಾವು ಫ್ರೀಯಾಗಿರೋಣ ಅಂತ ಅಂದ್ಕೊಳ್ತೀವಿ, ಬಟ್ ಯಾವುದೇ ರೀತಿ ಫ್ರೀಯಾಗಿರೋದಕ್ಕಾಗೋದಿಲ್ಲ. ಸೊ ಇಲ್ಲಿ ನಾನು ಒಂದು ನಿಮಗೆ ಪರ್ಲ್ದು ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಪರ್ಲ್ ವಿಡಿಯೋನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಸೊ ಈ ಈ ಒಂದು ಪರ್ಲು ಸರ ಮಾಡೋದು ನನ್ನ ಫ್ರೆಂಡು ಒಬ್ಬರು ಮಾಡಿಕೊಡ್ತಿದ್ದಾರೆ. ಸೊ ಈ ಥರ ನಿಮಗೇನಾದರೂ ಬೇಕು ಅಂತಂದರೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಮೇಲೆ ಬರ್ತಿರ್ತಕ್ಕಂಥ ಒಂದು ನಂಬರ್ಗೆ ಕಾಲ್ ಮಾಡಿದ್ರೆ ಸೊ ನಿಮಗೆ ಯಾವ ಥರ ಬೇಕಾದರೂ ನಿಮಗೆ ಒಂದು ಸರಗಳನ್ನ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಸೊ ಇವರು ಮನೆಯಲ್ಲೇ ಮಾಡುವಂಥದ್ದು. ಸೊ ತುಂಬ ಚೆನ್ನಾಗಿ ಮಾಡಿ ಕೊಡ್ತಾರೆ. ಇದನ್ನು ನಾನು ನನಗೆ ಇದೇ ರೀತಿ ಬೇಕು ಅಂತ ಹೇಳಿದ್ದಕ್ಕೆ ಈ ರೀತಿ ಮಾಡಿ ಕೊಟ್ಟಿದ್ರು. ಸೊ ಪರ್ಲೆಲ್ಲ ನಾವು ನೀವೇನೇ ತಂದ್ಕೊಂಡು ಕೊಡ್ಬೋದು, ಅಥವಾ ಅವರು ಸಹ ತಂದು ಹಾಕಿ ನಿಮಗೆ ಯಾವ ಥರ ಡಿಸೈನ್ ಬೇಕು ಅಂತ ತೋರಿಸಿದ್ರೆ ಆ ರೀತಿ ಮಾಡಿ ಕೊಡ್ತಾರೆ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ಅಂತ. ನನಗೆ ಈ ಥರ ಮುತ್ತಿಂದು ಮಾಡಿಸ್ಕೊಳ್ಳೋದು ತುಂಬ ಇಷ್ಟ, ಬಟ್ ಮುತ್ತೆಲ್ಲ ಕಾಸ್ಟ್ಲಿ ಅಲ್ವಾ. ಈ ರೀತಿಯ ಮಾರ್ಕೆಟಲ್ಲಿ ನಿಮಗೆ ಬೀಡ್ಸ್ ಎಲ್ಲ ಸಿಗುತ್ತೆ. ಸೊ ನಿಮ್ಮ ಬೀಡ್ಸ್ ತೊಗೊಂಡು ಬಂದರೆ ಈ ರೀತಿ ಎಲ್ಲ ಮಾಡ್ಕೊಳ್ಬೋದು. ಮನೆಯಲ್ಲೇ ಕುಳಿತು ಮಾಡ್ಕೊಳ್ಳೋವಂಥ ಈ ಒಂದು ಸರಗಳಾಗಿರ್ಬೋದು, ತುಂಬ ಚೆನ್ನಾಗೂ ಇರುತ್ತೆ. ನಮ್ಗೆ ಯಾವ ರೀತಿ ಬೇಕಾದರೂ ಸಹ ನಾವು ಮಾಡ್ಕೊಳ್ಬೋದು. ಕೆಲವರು ಮನೆಯಲ್ಲೇ ಕುಳಿತುಕೊಂಡು ಏನಾದರೂ ಬಿಸ್ನೆಸ್ ಮಾಡೋದು ಆ ಥರ ಎಲ್ಲ ಇರ್ತಾರಲ್ಲ, ಸೊ ಅಂಥವ್ರು ಈ ಥರ ಒಂದು ಬೀಡ್ಸ್ ಎಲ್ಲ ಹಾಕಿ ಸರಗಳನ್ನು ಮಾಡಿ ಸೇಲ್ ಮಾಡ್ಬೋದು. ಸೊ ನನ್ನ ಫ್ರೆಂಡು ಸಹ ಅವರು ಸಹ ಸೇಲೆಲ್ಲ ಮಾಡ್ತಾರೆ. ಬಟ್ ಇದು ನನಗೆ ನನಗೆ ಯಾವ ರೀತಿ ಬೇಕು ಅಂತ ಕೇಳಿದ್ದೆ. ಸೊ ಆ ರೀತಿ ನನಗೆ ಇದನ್ನು ಕಸ್ಟಮೈಸ್ ಮಾಡಿಕೊಟ್ರು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ತುಂಬಾ ಇಷ್ಟನೂ ಕೂಡ ಆಯಿತು. ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ ಹೇಳಿ ನನ್ನ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಇದು ಒಂದು ಸ್ಯಾರಿಗೆ ವೇರ್ ಮಾಡಿದ್ದೆ, ಈ ಒಂದು ಪರ್ಲ್ ಪರ್ಲ್ದು ಒಂದು ಡಿಸೈನ್ ಇರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗೂ ಇತ್ತು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.